ಶ್ರೀ ಪಾಂಡುರಂಗ ಆಟೋ ನಿಲ್ದಾಣ, ಕನ್ನಡ ಸೇನೆ ಕರ್ನಾಟಕ ಮತ್ತು ರೈತ ಸಂಘ ತಾಲೂಕು ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಮಗಳೂರು ನಗರದ ಅಂಬೇಡ್ಕರ್ ರಸ್ತೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿ ಸಿ ರಾಜೇಗೌಡ ಅವರು ಮಾತನಾಡಿ, ಕನ್ನಡ ನಾಡಿನ ನೆಲ ಜಲದ ರಕ್ಷಣೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರದ್ದು. ವ್ಯವಹಾರಿಕವಾಗಿ ಇತರ ಭಾಷೆಗಳನ್ನು ಬಳಸಿದರೂ ಕನ್ನಡ ಭಾಷೆಯನ್ನು ನಾವು ಯಾವತ್ತೂ ಮರೆಯಬಾರದು ಎಂದು ಹೇಳಿದರು.
ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ದಾರೆ, ಯಾವುದೇ ಪರಭಾಷಿಗರಾಗಿರ್ಬೋದು ಅವ್ರು ನಾವು ದ್ವೇಷಲ್ಲ, ಆದ್ರೆ ನಾವು ಕನ್ನಡದಲ್ಲೇ ಅವ್ರನ್ನ ಮಾತಾಡ್ಸಿ ಆಗ ಅವ್ರ ಕನ್ನಡನೂ ಬೆಳೆಯುತ್ತೆ ಅಂತ. ನಾವೇ ಅವ್ರ ಭಾಷೆಗೆ ಅವ್ರ ಜೊತೆ ಸೇರ್ಕೊಂಡ್ರೆ ನಮ್ಮ ಭಾಷೆ ಮರ್ತೋಗುತ್ತೆ. ಈಗಾಗಲೇ ಗೊತ್ತಿರಲಿಲ್ಲ, ತುಂಬಾ ಆ, ಮಾತುಗಳನ್ನು ಹೇಳಿದರೆ ನಾವೆಲ್ಲ ಅದನ್ನ ತಿಳ್ಕೊಂಡಿದ್ದೀರಿ. ಮುಂದೆ ಈ ಕಾರ್ಯಕ್ರಮದಲ್ಲಿ ಅವ್ರನ್ನ ಆಹ್ವಾನ ಮಾಡಿ ಆ ಕನ್ನಡದ ಬಗ್ಗೆ ಸಾರಾಂಶ ಹೇಳ್ಬೇಕು ಅಂತೇಳಿ ಈ ಮೂಲಕ ಕೇಳ್ತಾ ಮಾತಾಡಕ್ಕೆ ನಿಮ್ಮೆಲ್ಲ.
ಕರ್ನಾಟಕದಲ್ಲಿ ನನಗೇನಾದ್ರೂ ಆ ಕನ್ನಡದ ಬಗ್ಗೆ ಒಂದು ಆ ನಿಜವಾದ ಕಾಳಜಿ ಮತ್ತು ಒಂದು ಪ್ರೀತಿ ಇದೆ ಅಂತ ಹೇಳಿದ್ರೆ ಅದು ಆಟೋ ಸಂಘದ ಮೂಲಕ ಅಂತ ನಾನು ಅಂದ್ಕೊಳ್ತೀನಿ. ನವೆಂಬರ್ನಲ್ಲಿ ಏನಾದ್ರೂ ನವೆಂಬರ್ನಲ್ಲಿ ಕೂಡ ಕನ್ನಡವನ್ನ ಮರಿತಕ್ಕಂಥ ಕನ್ನಡಿಗರಿರುವ ಸಂದರ್ಭದಲ್ಲಿ ಆ ಕನ್ನಡಿಗರನ್ನ ಎಚ್ಚರಿಸುವಂತಹ ಕೆಲಸವನ್ನ ಆಟೋ ಸಂಘದವರು ಮಾಡ್ತಾ ಇದ್ದಾರೆ. ಯಾವತ್ತು ಸಿನಿಮಾದಲ್ಲಿ ಶಂಕರ್ ನಾಗ್ ಅವರು ಆಟೋ ಡ್ರೈವರ್ ಆಗಿ ಅವರು ಒಂದು ಪಾತ್ರವನ್ನು ನಿರ್ಮಿಸಿ ಅಭಿನಯ ಮಾಡಿ ಲಕ್ಷಾಂತರ ಜನ ಆಟೋ ಡ್ರೈವರ್ಗಳಿಗೆ ಅವರು ಸ್ಫೂರ್ತಿಯಾಗಿದ್ರು, ಕನ್ನಡದ ಕೆಲಸಕ್ಕೆ ಸ್ಫೂರ್ತಿ ಆದ್ರು. ಅವತ್ತಿಂದ ನಮ್ಮ ಕನ್ನಡಿಗರು, ನಮ್ಮ ಆಟೋ ಡ್ರೈವರ್ಗಳು ಆಟೋದ ಹಿಂಬದಿಯಲ್ಲಿ ಗೋಮಲ್ಲಿಗೆ ನೀನೆಲ್ಲಿಗೆ ಈ ರೀತಿಯ ಕನ್ನಡದ ಒಂದು ಕಾವ್ಯ ಭಾಷೆಯನ್ನ, ಪ್ರೀತಿಯ ಭಾಷೆಯನ್ನು ಹಾಕೊಂಡು ತಿರುಗಾಡ್ತಾ ಇದ್ದಾರೆ. ನೀ ನನಗಿದ್ದರೆ ನಾ ನಿನಗೆ ಅಂತಕ್ಕಂತಹ ಒಂದು ಮನುಷ್ಯತ್ವದ ಸಹಕಾರ ಭಾಷೆಯನ್ನು ಸಹಿತ ಆಟೋದಲ್ಲಿ ಎಲ್ರಿಗೂ ಪ್ರಚಾರ ಮಾಡ್ತಾ ಇದ್ದಾರೆ.
ಎಪ್ಪತ್ತನೇ ವರ್ಷದ ಕನ್ನಡದ ಶುಭಾಶಯಗಳು. ನಮ್ಮ ಆಟೋ ನಿಲ್ದಾಣ ಆಗ್ಬಿಟ್ಟು ಆರನೇ ವರ್ಷ. ಈ ಆರನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಕುಂದೂರು ಅಶೋಕ್, ಚೈತ್ರಗೌಡ, ವಿನಿತಾ, ಜಯಪ್ರಕಾಶ್, ಸತೀಶ್, ಜಗದೀಶ್, ಅನ್ವರ್, ಪವನ್, ಸುನಿಲ್ ಕುಮಾರ್, ನಿಸಾರ್ ಅಹಮದ್, ಗೋಪಿ, ಪಾಲಾಕ್ಷ ಉಪಸ್ಥಿತರಿದ್ದರು.